ಮುನೇಶ್ವರ ದೇವಸ್ಥಾನ, ಬ್ಯಾಂಗ್ಳೂರ್. ಕನಕಪುರದ ನೈಸ್ ರೋಡಿನಲ್ಲಿ ವಜ್ರಮುನೇಶ್ವರ ಸ್ವಾಮಿ ದೇವಸ್ಥಾನವಿದೆ. ಮುನೇಶ್ವರ ಸ್ವಾಮಿ ಇಲ್ಲಿನ ಪ್ರಸಿದ್ಧ ದೇವರು. ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಮುನೇಶ್ವರ ತೀರ್ಥ. ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ಇದೆ ಈ ಮುನೇಶ್ವರ ತೀರ್ಥಕ್ಕೆ ಎಂಬ ನಂಬಿಕೆ ಇದೆ. ಇತಿಹಾಸ: ಈ ದೇವಸ್ಥಾನಕ್ಕೆ 200 ವರ್ಷಗಳ ಇತಿಹಾಸವಿದೆ. ಮುನೇಶ್ವರ ತೀರ್ಥಕ್ಕೆ 600 ವರ್ಷಗಳ ಇತಿಹಾಸವಿದೆ. ಇತ್ತೀಚೆಗೆ 50 ವರ್ಷಗಳ ಹಿಂದೆ ಕನ್ನಡದ ಪ್ರಸಿದ್ಧ ನಟ ವಜ್ರಮುನಿಯವರು ದೇವಸ್ಥಾನ ಮತ್ತು ಮುನೇಶ್ವರ ತೀರ್ಥ ಇವೆರಡನ್ನೂ ಅಭಿವೃದ್ಧಿಗೊಳಿಸಿದರು. ಮುನೇಶ್ವರ ತೀರ್ಥ ಕಾಯಿಲೆಗಳನ್ನು ಗುಣಪಡಿಸುವ ಗುಣ ಹೊಂದಿದೆ ಎಂಬ ಬಲವಾದ ನಂಬಿಕೆ ಇದೆ. ಇತ್ತೀಚಿನ ದಿನಗಳಲ್ಲಿ ಮುನೇಶ್ವರ ತೀರ್ಥವನ್ನು ಯಾರೂ ಮುಟ್ಟದ ಹಾಗೆ ಭದ್ರಪಡಿಸಿದ್ದಾರೆ. ಮೆಜೆಸ್ಟಿಕ್ನಿಂದ ಈ ದೇವಸ್ಥಾನಕ್ಕೆ 30 ಕಿಲೋಮೀಟರ್ ದೂರವಿದೆ. ಕನಕಪುರದ ನೈಸ್ ರೋಡ್ ಕಡೆ ಬಂದರೆ ದೇವಸ್ಥಾನದ ಆರ್ಚ್ ಕಾಣಿಸುತ್ತದೆ. ಆರ್ಚ್ನ ಒಳಗಡೆ 1.5 ನಿಮಿಷ ದೂರ ಕ್ರಮಿಸಿದರೆ ದೇವಸ್ಥಾನವನ್ನು ತಲುಪಬಹುದು. ಮೆಟ್ಟಲುಗಳನ್ನು ಇಳಿದರೆ ಕೆಳಭಾಗದಲ್ಲಿ ದೇವಾಲಯವಿದೆ. ಬಹಳ ಶಕ್ತಿಯುತ ದೇವರು. ನಾವು ಏನಾದರೂ ಕೋರಿಕೆಗಳನ್ನು ಕೋರಿಕೊಂಡರೆ ಈಡೇರಿಸುವ ದೇವರು. ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವ ದೇವರೆಂದು ಮೇಕೆ ಕೋಳಿಗಳನ್ನು ಬಲಿ ಕೊಡುತ್ತಾರೆ. 500ರಿಂದ 700ರ ತನಕ ಭಕ್ತಾದಿಗಳು ಇಲ್ಲಿಗೆ ಭೇಟಿ ಕೊಡುತ್ತಿರುತ್ತಾರೆ. ಮುನೇಶ್ವರ ತೀರ್ಥದ ಕೊಳದ ನೀರು ವರ್ಷದ 365 ದಿನಗಳು ತುಂಬಿರುತ್ತದೆ. ಜಲ ಇಲ್ಲಿ ಉದ್ಭವವಾಗುತ್ತದೆ. ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿಯೂ ಈ ತೀರ್ಥಕ್ಕಿದೆ. ಸುತ್ತಲೂ ಹಸಿರಿನಿಂದ ಕೂಡಿರುವ ಪ್ರಶಾಂತವಾದ ಪರಿಸರ. ಕೊಳದ ನೀರು ಗುಪ್ತಗಾಮಿನಿಯಾಗಿ ದೇವಸ್ಥಾನಕ್ಕೆ ಸ್ವಲ್ಪ ದೂರದಲ್ಲಿ ಕೊಳದಲ್ಲಿ ಸಂಗ್ರಹವಾಗುತ್ತದೆ. ಕೊಳದ ದಂಡೆಯ ಮೇಲೆ ಗಂಗಾಮಾತೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಮಕ್ಕಳಿಲ್ಲದ ದಂಪತಿಗಳು, ಮದುವೆಯಾಗದ ಕನ್ಯೆಯರು ಈ ತೀರ್ಥದಲ್ಲಿ ಮಿಂದು ಗಂಗಾಮಾತೆಗೆ ಅರಿಶಿನ ಹಚ್ಚಿ ದೀಪಗಳನ್ನು ಬೆಳಗಿ ಪೂಜಿಸಿದರೆ ಇಷ್ಟಾರ್ಥ ನೆರವೇರುತ್ತದೆ. ಆಲದ ಮರ ಬಿಳಿರುಗಳು ಅತ್ಯಂತ ಆಕರ್ಷಕವಾಗಿ ದೇವಾಲಯದ ಪಕ್ಕದಲ್ಲಿ ಬೆಳೆದು ದೇವಾಲಯದ ಸೌಂದರ್ಯವನ್ನು ಮತ್ತು ಹೆಚ್ಚಿಸಿದೆ. ಭಕ್ತಾದಿಗಳು ಮುನೇಶ್ವರನಿಗೆ ಬಲಿ ಅರ್ಪಿಸಿ ಅಲ್ಲೇ ಅಡಿಗೆ ಮಾಡಿಕೊಂಡು ತಿನ್ನುವ ದೃಶ್ಯ ಎಲ್ಲ ಕಡೆ ನೋಡಬಹುದು. ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತದೆ. ಕೂದಲನ್ನು ದೇವರಿಗೆ ಮುಡಿ ಕೊಡುವುದು ಕೂಡ ಇಲ್ಲಿ ನಡೆಯುತ್ತದೆ. ಸಂಜೆಯಾಗುತ್ತಿದ್ದಂತೆ ಭಕ್ತಾದಿಗಳೆಲ್ಲ ಹೊರಟು ಬಿಡುತ್ತಾರೆ. ಅಲ್ಲಿ ಯಾರೂ ಉಳಿಯೋದಿಲ್ಲ. ಶಕ್ತಿಯುತವಾದಂತಹ ದೇವರು, ಪವಾಡ ಸದೃಶವಾದಂತಹ ದೇವರು ಮುನೇಶ್ವರ ಸ್ವಾಮಿ ಎಂದು ನಂಬಿರುವ ಭಕ್ತರು ಒಮ್ಮೆ ಹರಕೆ ತೀರಿಸಿ ಹೊರಟು ಬಿಡುತ್ತಾರೆ. ಅದು ಭಯದಿಂದ ಕೂಡಿದ ಭಕ್ತಿಯೂ ಆಗಿರಬಹುದು ಮತ್ತು ತುಂಬ ಪವರ್ಫುಲ್ ಆಗಿರುವಂತಹ ಒಂದು ವೈಬ್ಸ್ ಅಲ್ಲಿರೋದ್ರಿಂದ ಯಾರು ಕೂಡ ಸಂಜೆಯ ಸಮಯ ಅಲ್ಲಿ ಉಳಿಯುವುದಿಲ್ಲ.
ಒಮ್ಮೆ ಈ ದೇವಾಲಯಕ್ಕೆ ನೀವು ಸಹ ಭೇಟಿ ಕೊಡಿ. ಈ ದೇವಾಲಯದ ಒಂದು ಸೌಂದರ್ಯ ಮತ್ತು ಆ ದೇವರ ಒಂದು ಪವಾಡಗಳನ್ನು ನಾವು ಕಣ್ತುಂಬಿಕೊಳ್ಳಬಹುದು, ಪವಾಡಗಳನ್ನು ನೋಡಬಹುದು. ದೇವಾಲಯ ಕೂಡ ಬಹಳ ಸುಂದರವಾಗಿದೆ. ಕೆಲವಾರು ಕೆತ್ತನೆ ಕೆಲಸಗಳು ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಆ ಥರ ದೇವಸ್ಥಾನ ಚಿಕ್ಕದಾದರೂ ಕೂಡ ಪರಿಸರ ಬಹಳ ವಿಶಾಲವಾಗಿ ಇರುವುದರಿಂದ ಮರದ ನೆರಳುಗಳಲ್ಲಿ ಜನಗಳು ವಿಶ್ರಾಂತಿ ಪಡೆಯಲು, ದೇವರ ದರ್ಶನ ಮಾಡಲು ತುಂಬ ಸಹಾಯಕವಾಗಿ ಇರುತ್ತದೆ. ನಮ್ಮ ಕಣ್ಮುಂದೆ ಗರ್ಭಗುಡಿಯ ದೇವರನ್ನ ಮುನೇಶ್ವರ ಸ್ವಾಮಿಯನ್ನು ಕಣ್ತುಂಬಿ ನೋಡಿಕೊಳ್ಳಬಹುದು. ಅಷ್ಟು ಪವಾಡ ಸದೃಶವಾಗಿರುವಂತಹ ಒಂದು ದೇವರು ಇಲ್ಲಿ ನೆಲೆಸಿದ್ದಾನೆ. ನಾವೀಗ ಇನ್ನೊಂದು ಕಡೆ ಒಂದು ಪುಟ್ಟ ದೇವಾಲಯವಿದೆ. ಅಲ್ಲಿ ಮತ್ತೊಂದು ಮುನೇಶ್ವರನ ಸ್ವಾಮಿಯ ವಿಗ್ರಹಗಳಿವೆ, ಕಲ್ಲಿನಲ್ಲಿ ಕೆತ್ತಿರುವಂಥದ್ದು. ಅಲ್ಲಿ ಬಲಿ ಮತ್ತು ಪೂಜೆಗಳೆಲ್ಲ ನಡೆಯುತ್ತೆ. ಮೊಸರನ್ನವನ್ನು ಅಲ್ಲಿ ನೈವೇದ್ಯಕ್ಕೆ ಕೊಟ್ಟು ಅಲ್ಲಿ ಕೋಳಿಗಳನ್ನು, ಮೇಕೆಗಳನ್ನು ಬಲಿ ಕೊಡುವಂತಹ ಒಂದು ದೃಶ್ಯವನ್ನು ನಾವೀಗ ನೋಡ್ತಾ ಹೋಗ್ತಾ ಇದ್ದೀವಿ. ಅಲ್ಲಿ ಮೊಳೆಗಳಿಂದ ಕೂಡಿರುವಂಥ ಒಂದು ಪಾದರಕ್ಷೆಗಳನ್ನು ಕೂಡ ನಾವು ನೋಡಬಹುದು. ಅದರ ಮೇಲೆ ನಿಂತು ಕೆಲವರು ತಮ್ಮ ಹರಕೆಯನ್ನು ಕೂಡ ತೀರಿಸ್ಕೊಳ್ತಾರೆ. ಇಲ್ಲಿ ಮುನೇಶ್ವರ ಸ್ವಾಮಿಯ ಒಂದು ಆ ಕಲ್ಲಿನ ಒಂದು ಉದ್ಭವ ಮೂರ್ತಿಯನ್ನು ಇಲ್ಲಿ ಇಟ್ಟಿದ್ದಾರೆ. ಅಲ್ಲೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಎದುರಿಗೆ ಬಲಿ ಕೊಡ್ತಾರಂಥ ಒಂದು ದೃಶ್ಯವನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಇದು ಬಲವಾದಂತಹ ಒಂದು ನಂಬಿಕೆ ಜನರಲ್ಲಿದೆ. ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ಕೋರಿಕೊಳ್ಳುತ್ತಾ ಇಲ್ಲಿ ಬಲಿಗಳನ್ನು ಅರ್ಪಿಸಿ, ಅದೇ ಬಲಿ ಕೊಟ್ಟಂತಹ ಪ್ರಾಣಿಗಳಿಂದ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ತಾವು ತಿನ್ನುವಂಥ ಒಂದು ವಾಡಿಕೆ ಇಲ್ಲಿ ಬೆಳೆದುಕೊಂಡು ಬಂದಿದೆ. ಆ ದೃಶ್ಯವನ್ನು ಇಲ್ಲಿ ನೋಡಬಹುದು. ಮತ್ತು ಎಲ್ಲ ಮರಗಿಡಗಳ ದೊಡ್ಡ ದೊಡ್ಡ ಮರಗಳ ನೆರಳಿನಲ್ಲಿ ಅಡುಗೆ ಮಾಡಿಕೊಂಡು ತಿಂತಾ ಇರುವಂಥ ದೃಶ್ಯವನ್ನು ಕೂಡ ಇಲ್ಲಿ ನಾವು ಗಮನಿಸಬಹುದು. ಈ ಒಂದು ದೇವಸ್ಥಾನಕ್ಕೆ ಒಮ್ಮೆ ಆದರೂ ನೀವು ಭೇಟಿ ಕೊಡಿ. ಈ ಒಂದು ವಿಡಿಯೋ ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅತ್ಯಂತ ಪ್ರಶಾಂತತೆಯನ್ನು ಕೊಡುವಂತಹ ಒಂದು ದೇವಾಲಯದ ಒಂದು ಪರಿಸರ. ವಂದನೆಗಳು.